ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ವೀಕ್ಷಕರಿಗೆ ಸ್ವಾಗತ. ರಾಯಬಾಗ್ ವರದಿ: ರಾಯಬಾಗದಲ್ಲಿ ನುಡಿಪರ್ವೋದಯ ಮೊಳಗಿಸಿದ ಎಂಟನೇ ಕನ್ನಡ ಸಾಹಿತ್ಯ ಸಮ್ಮೇಳನ. ರಾಯಬಾಗ್ ಪಟ್ಟಣದ ಮಹಾವೀರ ಭವನದಲ್ಲಿ ರಾಯಬಾಗ್ ತಾಲೂಕಾ ಎಂಟನೇ ಸಾಹಿತ್ಯ ಸಮ್ಮೇಳನ ಅರ್ಥಪೂರ್ಣವಾಗಿ ಜರುಗಿತು. ತಾಲೂಕಾ ಅಧ್ಯಕ್ಷ ರವೀಂದ್ರ ಪಾಟೀಲ್ ನಾಡ ಧ್ವಜಾರೋಹಣ ನೆರವೇರಿಸಿದರು. ನಂತರ ಅಭಿನವ ಮಂಜುನಾಥ ಸ್ವಾಮೀಜಿ ತಾಯಿ ಭುವನೇಶ್ವರಿ ಪೂಜೆ ಸಲ್ಲಿಸಿದರು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಅಬಾಜಿ ವೃತ್ತ ಮಾರ್ಗವಾಗಿ ತಾಯಿ ಭುವನೇಶ್ವರಿ ಹಾಗೂ ಸರ್ವಾಧ್ಯಕ್ಷೆ ಡಾಕ್ಟರ್ ರತ್ನ ಬಾಳಪ್ಪನವರ್ ಕುದುರೆ ಸಾರೋಟಿನಲ್ಲಿ ಅದ್ದೂರಿ ಮೆರವಣಿಗೆಗೆ ಮಾಜಿ ಸಂಸದ ಅಮರಸಿಂಹ ಪಾಟೀಲ್ ಚಾಲನೆ ನೀಡಿದರು. ಮೆರವಣಿಗೆಯು ಕವಿ ರಾಜೋಟಿ, ಕವಿ ಬಾಬಾಜಿ ಜಮಾದಾರ್, ಪ್ರೊಫೆಸರ್ ಜ್ಯೋತಿ ಹೊಸೂರ್ ಮಹಾದ್ವಾರ್ ಮೂಲಕ ಕವಿ ರಾಜಾದಿತ್ಯ ಸಭಾಮಂಟಪ ಹಾಗೂ ಸ್ವಾತಂತ್ರ್ಯ ಸೇನಾನಿ ದಿವಂಗತ ವಸಂತರಾವ್ ಪಾಟೀಲ್ ಪ್ರಧಾನ ವೇದಿಕೆಗೆ ಆಗಮಿಸಿತು. ನಂತರ ವೇದಿಕೆ ನುಡಿ ಪರ್ವೋದಯ ಕಾರ್ಯಕ್ರಮಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಸದಸ್ಯ ಡಾಕ್ಟರ್ ಬಸವರಾಜ್ ಸಾದರ್ ದೀಪ ಪ್ರಜ್ವಲಿಸುವ ಮೂಲಕ ಚಾಲನೆ ನೀಡಿದರು. ಸಮ್ಮೇಳನದ ಸರ್ವಾಧ್ಯಕ್ಷೆ ಡಾಕ್ಟರ್ ರತ್ನಾ ಬಾಳಪ್ಪನವರ್ ಮಾತನಾಡಿ, ಸರ್ಕಾರ ಐದನೇ ತರಗತಿಯವರೆಗೆ ಕಡ್ಡಾಯ ಕನ್ನಡ ಶಿಕ್ಷಣಕ್ಕೆ ಒತ್ತು ಕೊಡಬೇಕು, ಇಲ್ಲವೇ ಆಂಗ್ಲ ಮಾಧ್ಯಮ ಶಾಲೆಗಳ ಅನುಮತಿ ನೀಡಬೇಡಿ. ಕನ್ನಡ ಎಲ್ಲ ಕ್ಷೇತ್ರಗಳಲ್ಲೂ ಆಡಳಿತ ಭಾಷೆ ಆಗಬೇಕು, ಕನ್ನಡ ಅಂಕಿ ಬಳಸಬೇಕು ಹಾಗೂ ಎಲ್ಲರೂ ಕನ್ನಡದಲ್ಲೇ ಸಹಿ ಮಾಡುವುದನ್ನು ರೂಢಿಸಿಕೊಳ್ಳಿ ಎಂದು ಕರೆದರು. ಮೋದಿಯ ವಿಚಾರದಂತೆ ಈ ವೇದಿಕೆ ಮಹಿಳೆಯರಿಗೆ ಮೂವತ್ತ್ಮೂರು ಶೇಕಡ ಮೀಸಲಾತಿ ಸಂಪೂರ್ಣ ಎದ್ದು ಕಾಣುತ್ತಿದೆ ಎಂದು ಶಾಸಕ ದುರ್ಯೋಧನ ಐಹೊಳೆ ಹೇಳಿದರು. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಮಕ್ಕಳು ದುಶ್ಚಟಕ್ಕೆ ದಾಸರಾಗುತ್ತಿದ್ದು, ಕ್ರೀಡೆ ಸಾಹಿತ್ಯಗಳ ಅಭಿರುಚಿ ಅವರಲ್ಲಿ ಮೂಡಿಸಿದ್ದಲ್ಲಿ ದುಶ್ಚಟಗಳಿಂದ ತಪ್ಪಿಸಬಹುದು. ಎಲ್ಲ ಕನ್ನಡ ಭಾಷೆ ಅಭಿಮಾನಿಗಳು ಕೈಜೋಡಿಸಿ ಕನ್ನಡದ ತೇರು ಎಳೆಯೋಣ. ಕನ್ನಡ ಕಾರ್ಯ ಎಂದಿಗೂ ನಿಲ್ಲಲ್ಲ. ಕನ್ನಡ ಭಾಷೆಗೆ ಕನ್ನಡಕ್ಕೆ ಕುತ್ತು ಬಂದಲ್ಲಿ ಎದುರಿಸಲು ನಾವು ಮೊದಲಿಗನಾಗುವನೆಂದು ಸಾಹಿತಿ ಪ್ರಣಯ್ ಪಾಟೀಲ್ ಹೇಳಿದರು. ಬೆಂಗಳೂರಿನಂತಹ ನಗರಗಳಲ್ಲಿ ಪಟ್ಟಗ ಧೋತರ ತೊಟ್ಟ ಹಿರಿಯರಿಗೆ ಮೊದಲು ಬೆಲೆ ಸಿಗುವಂತೆ ಆಗಬೇಕು ಅಂದರು. ನಂತರ ಡಾಕ್ಟರ್ ವಿ ಎಸ್ ಮಾಳಿ ಮಾತನಾಡಿ ರಾಯಭಾಗದ ಶ್ರೀಮಂತ ಸಾಂಸ್ಕೃತಿಕ ಸಾಹಿತ್ಯದ ಕುರಿತು ಮಾತನಾಡಿದರು. ವೇದಿಕೆಯಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸತ್ಕರಿಸಿ ಗೌರವಿಸಿದರು. ನಂತರ ಭಾಗೇಬನಿ ಕಾವ್ಯಕನೆ ಭಾಗೇ ಭಾಗಿನ ಸಮಾರೋಪ ಸಮಾರಂಭ ಜರುಗಿದವು. ಕಾರ್ಯಕ್ರಮದಲ್ಲಿ ಹುಕ್ಕೇರಿ ಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ಹಂದಿಗುಂದದ ಶಿವಾನಂದ ಸ್ವಾಮೀಜಿ, ಸರ್ವಾಧ್ಯಕ್ಷೆ ಡಾಕ್ಟರ್ ರತ್ನಾ ಬಾಳಪ್ಪನವರ್, ಡಾಕ್ಟರ್ ಬಸವರಾಜ್ ಸಾದರ್, ಶಾಸಕ ದುರ್ಯೋಧನ್ ಐಹೊಳೆ, ಜಿಲ್ಲಾಧ್ಯಕ್ಷೆ ಮಂಗಳಾ ಮೆಟಗುಡ್ಡ, ಸಾಹಿತಿ ಪ್ರಣಯ್ ಪಾಟೀಲ್, ಭೀಮ್ಸ್ ಆಡಳಿತಕಾರಿ Siddu Hulloli, doctor V S Mali, Shankar Khyasri, doctor Lakshman Chaudhary, ತುಕಾರಾಂ ವಂಟಗುಡೆ ಇತರರು ಉಪಸ್ಥಿತರಿದ್ದರು. ಇರೋ ರಿಪೋರ್ಟ್ ಅಮರೇನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ರಾಯಬಾಗ್.
ಇರ್ತಾರೋ, ಧೋತ್ರ ಪಟ್ಕೊಂಡವ್ರು ಇರ್ತಾರೆ. ಅವ್ರು ನಮ್ಮ ಕಡೆಯಿಂದ ಬೆಂಗಳೂರಿಗೆ ಹೋದಾಗ ಅವರು ಹೋಗಿ ಧೋತ್ರ ಧೋತ್ರ ಉಟ್ಕೊಂಡ ಬೆಂಗಳೂರಿಗೆ ಹೋಗಿ ಕನ್ನಡ ಮಾತಾಡೋದವ್ರಿಗೆ ಅಷ್ಟ ಕಿಮ್ಮತ್ ಸಿಗ್ಬೇಕು. ಎಷ್ಟ್ ಅಲ್ಲಿ ಯಾರ್ದಾರೆ ಚಿಕ್ಕಪ್ಪಗೆ ಲುಂಗಿ ಉಟ್ಕೊಂಡ್ ಸಿಗ್ತೈತೆ ಅಂದ್ರೆ ಸಣ್ಣ ಹುಡುಗರ ಡ್ರಗ್ಸ್ ಮಾಡಬಾರ್ದಂತ ಬರ್ದಂತ. ಸ್ಪೋರ್ಟ್ಸ್ ಆಗ್ಲಿ, ಬುಕ್ಸ್ ಆಗಲ್ರಿ. ಅದಕ್ಕೆ ನಾನು ಅಂತೀನಿ, ಇದೇ ಅಶೋಕ್ ಅವ್ರಿಗೆ ಏನಂತಂದ್ರೆ ಎಲ್ಲಾ ಕಡೆ ಹಳ್ಳಿಗಳ್ನಾಗ ಇದಾಗ್ಲಿ ಎಲ್ಲಾ ಕಡೆ ಮಾಡಿರ್ತಾರೆ ಸಂಘಟನೆ. ಯಾಕಂದ್ರೆ ಹಳ್ಳಿಗಳ್ನಾಗ ಕನ್ನಡ ಭಾಷೆಗೆ ಎಷ್ಟು ಅಭಿಮಾನಿ ಅದಾರ್ರಿ, ಅಷ್ಟ್ ದೊಡ್ಡ ಸಿಟಿಯಾಗ ಇಲ್ರಿ ಅಲ್ಲಿ.
ಎಂಬುದನ್ನು ಕಡ್ಡಾಯಗೊಳಿಸಲಿ, ಇಲ್ಲವೇ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಒಪ್ಪಿಗೆಯನ್ನ ನೀಡದಿರಲಿ ಅನ್ನುವಂಥದ್ದು ನನ್ನ ಒಕ್ಕೊರಲಿನ ಮಾತಾಗಿದೆ. ಬಾಂಧವರೇ, ಕನ್ನಡಿಗರೇ, ಕನ್ನಡ ಮನಸ್ಸುಳ್ಳವರೇ, ಪ್ರಾಜ್ಞರೇ, ಕನ್ನಡವನ್ನ ಕಡ್ಡಾಯವಾಗಿ ಕನ್ನಡದಲ್ಲಿ ಬರೆಯುವಾಗ ಕನ್ನಡ ಅಂಕಿಗಳನ್ನ ಬರೆಯಿರಿ, ಕನ್ನಡದಲ್ಲಿ ಸಹಿ ಮಾಡುವುದನ್ನ ರೂಢಿಸಿಕೊಳ್ಳೋಣ ಅಂತ ಈ ಮುಖಾಂತರ ನಾನು ಹೇಳಲಿಕ್ಕೆ ಇಷ್ಟಪಡಿಸಿದವರಿಗೆ ನಾವಾಗ್ಬೋದಿಲ್ಲ. ಆಗಾಗ ಅಲ್ಲಲ್ಲಿ ಕೇಳಿ ಬರ್ತದೆ ಏನು ಅಂತಂದ್ರೆ, ಸರ್ಕಾರಿ ಕನ್ನಡ ಶಾಲೆಗಳ ಬಗ್ಗೆ ನೀವೆಲ್ಲ ಏನ್ ಮಾಡ್ತೀರಿ ಅನ್ನುವಂಥ ಮಾತನ್ನ ಸಾಹಿತ್ಯ ಪರಿಷತ್ತಿನವರಿಗೆ ಕೆಲವರು ಪ್ರಶ್ನೆ ಹಾಕ್ತಾರೆ. ಸಾಹಿತ್ಯ ಪರಿಷತ್ತಿನ ಸಾಹಿತ್ಯಾಸಕ್ತರ ಕೆಲಸ ಏನಪ್ಪಾ ಅಂತಂದ್ರೆ ಸಾಹಿತ್ಯವನ್ನ ಬೆಳೆಸೋದು, ಮಕ್ಕಳಲ್ಲಿ ಸಾಹಿತ್ಯದ ಅಭಿರುಚಿಯನ್ನ ಬೆಳೆಸುವಂಥದ್ದು, ಸರ್ಕಾರಿ ಶಾಲೆಗಳನ್ನ ಉಚಿತಗೊಳಿಸುವಂಥದ್ದು, ಬೆಳೆಸುವಂಥದ್ದು ಸರ್ಕಾರದ ಕೆಲಸ. ಅದು ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟದ್ದಲ್ಲ ಅನ್ನುವಂಥ ಮಾತನ್ನ ನಾನಿಲ್ಲಿ ಹೇಳ್ತಾ, ಇಂಥ ಪ್ರಶ್ನೆಗಳು ಮತ್ತೆ ಬರದೇ ಇರಲಿ ಅಂತ ಹೇಳ್ತಾ.